ಬೇಕೇ ಬೇಕು ಕಾನೂನು ಬಾಹಿರ ಸಂಸ್ಥೆಗಳಿಗೆ
ಕೈ ಎತ್ತಿ, ಕೈ ಎತ್ತಿ.
ಸಂಸ್ಥೆಗಳಿಗೆ ಬೇಕೇ ಬೇಕು. ಚಾಲಕರ ವಿರೋಧಿ ಅಧಿಕಾರಿಗಳಿಗೆ ತೊಲಗಲಿ, ನಿಲ್ಲಿಸಿ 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 ನಿಲ್ಲಿಸಿ.
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಸಾರಿಗೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸಾರಿಗೆ
ಸರ್ಕಾರಕ್ಕೆ, ಚಾಲಕರ ವಿರೋಧಿ ಅಧಿಕಾರಿಗಳಿಗೆ, ಚಾಲಕರ ವಿರೋಧಿ ಸರ್ಕಾರಕ್ಕೆ.
ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ? ಬೇಕೇ ಬೇಕು, ಬೇಕೇ ಬೇಕು. ಮಾನಗೆಟ್ಟ ಸಾರಿಗೆ ಅಧಿಕಾರಿ
ತೊಲಗಲಿ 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 ತೊಲಗಲಿ. ಚಾಲಕರ ವಿರೋಧಿ ಸರ್ಕಾರಕ್ಕೆ, ಚಾಲಕರ ವಿರೋಧಿ ಅಧಿಕಾರಿಗಳಿಗೆ, ಚಾಲಕರ ವಿರೋಧಿ ಅಧಿಕಾರಿಗಳಿಗೆ, ಚಾಲಕರ ವಿರೋಧಿ ಅಧಿಕಾರಿಗಳಿಗೆ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಇವತ್ತೇನೋ ಫ್ರೀಡಂ ಪಾರ್ಕ್ ಬಳಿ ಎಲ್ಲ ನೊಂದಿರೋ ಅಂಥ ಚಾಲಕರುಗಳು ಇವತ್ತು ಕಪ್ಪು ಬಟ್ಟೆನ ಧರಿಸಿ ಒಂದು ಖಾಲಿ ಪಾತ್ರೆ, ನಮ್ಮ ಪರಿಸ್ಥಿತಿ, ನಮ್ಮ ಮನೆಯ ಪರಿಸ್ಥಿತಿ ಈ ರೀತಿ ಆಗಿದೆ ಸಚಿವರೇ, ನಿಮ್ಮ RTO ಅಧಿಕಾರಿಗಳಿಗೆ ಉಗಿದು ಸ್ವಲ್ಪ ಬುದ್ಧಿನ ಹೇಳಿ ಕರೆದು ಯಾರೋ ಎಂದು ಕಾಸುಗಳು ಕೊಡೋ ಅಂತ ಆನ್ಲೈನ್ ಸಂಸ್ಥೆಗಳಿಗೆ ಬಕೆಟ್ ಹಿಡಿದಿಲ್ದಿರ ಕರ್ತವ್ಯನ ಅಚ್ಚುಕಟ್ಟಾಗಿ ಮಾಡಿ ಅಂತ ಹೇಳಿ ತಿಳಿಸ್ಬೇಕು ನೀವು ಅಂತ ಹೇಳಿ ಇವತ್ತು ನಾವು ಈ ಒಂದು ಕಪ್ಪು ಬಟ್ಟೆನ ಧರಿಸಿ ಖಾಲಿ ಪಾತ್ರೆ ಚಳುವಳಿನ ಮಾಡ್ತಾ ಇರೋವಂಥದ್ದು ಫ್ರೀಡಂ ಪಾರ್ಕ್ನಲ್ಲಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಚಾಲಕರ ಸಾವುಗಳು ಜಾಸ್ತಿ ಆಗ್ತಾ ಇದೆ. ಸಾಲ ಮಾಡ್ಕೊಂಡು ಹೊರಗಡೆ ಆ ಸಾಲನ ತೀರ್ಸೋಕ್ಕಾಗ್ದಲೇ ಸಾಯ್ತಾ ಇದ್ದಾರೆ, EMIಗಳನ್ನ ಕಟ್ಟೋಕ್ಕಾಗ್ದಿರ ಸಾಯ್ತಾ ಇದ್ದಾರೆ, ಗಾಡಿ ಡಾಕ್ಯುಮೆಂಟ್ಗಳನ್ನ ರನ್ನಿಂಗ್ ಮಾಡೋಕ್ಕಾಗ್ದಿರ ಸಾಯ್ತಾ ಇದ್ದಾರೆ. ಯಾಕೆ ಸಾವೇ ಒಂದು ಕೊನೆಯ ಒಂದು ಪ್ರಶ್ನೆಯಾಗಿ ಇವತ್ತು ಉಳಿದಿದೆ. ಈ ಸಾವಿಗೆ ನೇರವಾದ ಹೊಣೆ ರಾಮಲಿಂಗಾರೆಡ್ಡಿ ಸಾಹೇಬರು ಏನು ನಿಮ್ಮ ಒಂದು ಸರ್ಕಾರದ ಅಧಿಕಾರಿಗಳು ಅಂತ ನೇಮಕ ಮಾಡ್ಕೊಂಡಿದ್ದೀರಾ, ಅವರ ಒಂದು ನಿರ್ಲಕ್ಷ್ಯತನದಿಂದ ಈ ಒಂದು ಚಾಲಕರ ಸಾವಿಗೆ ನೇರವಾದ ಹೊಣೆ ನೀವಾಗಿರ್ತೀರ. ಏಕೆಂದರೆ ಇತ್ತೀಚೆಗಷ್ಟೇ ನೋಡಿಕೊಂಡ್ರೆ ಬೇಜಾರಾಗುತ್ತೆ, ಮನೆಯಲ್ಲಿ ಚಾಲಕ ಹೊರಗಡೆ ಆಟೋದಲ್ಲಿ ಬಾಡಿಗೆ ಇಲ್ಲ ಅಂತ ಆಟೋದಲ್ಲಿ ನೇಣಾಕೊಂಡ್ರೆ ಕೆಲವು ಫ್ಯಾಮಿಲಿಗಳು ತನ್ನ ಹೆಂಡತಿ ಕುಟುಂಬ ಸಮೇತ ಅನ್ನದಲ್ಲಿ ವಿಷನ ಕಲಿಸ್ಕೊಂಡು ಹಾಸ್ಪಿಟ್ಲು ಸೇರುವಂಥ ವ್ಯವಸ್ಥೆಗಳು ಇದೇ ತಿಂಗಳಲ್ಲಿ 4ರಿಂದ 5 ಕೇಸ್ಗಳಾಗಿದೆ. ಇದರ ಒಂದು ವಿಚಾರವಾಗಿ ಯಾವುದೇ ಒಬ್ಬ ಸಾರಿಗೆ ಅಧಿಕಾರಿ ಇರ್ಬೋದು ಅಥವಾ ಯಾವುದೇ ಸಾರಿಗೆ ಸಚಿವರು ಇರ್ಬೋದು, ಯಾರೂ ಕೂಡ ಇದರ ವಿಚಾರವಾಗಿ ಒಂದೂ ಸ್ಟೇಟ್ಮೆಂಟು ಕೂಡ ಕೊಡಲಿಲ್ಲ.
ಏನಿವತ್ತು ಸ್ವತಂತ್ರ ಉದ್ಯಾನವನ ಅಂದರೆ ಫ್ರೀಡಂ ಪಾರ್ಕ್ ಮುಂಭಾಗ ಚಾಲಕರುಗಳು ಖಾಲಿ ಪಾತ್ರೆ ಮತ್ತು ಕಪ್ಪು ಪಟ್ಟಿ ಧರಿಸಿ ತಮ್ಮ ಅಳಲನ್ನು ತೋಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಬಂದಿದ್ದೀವಿ. ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬೇಕು. ಇದೇ ವಾರದಲ್ಲಿ ಸರಿಸುಮಾರು 3ರಿಂದ 4 ಜನ ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿದ್ದಾರೆ ಚಾಲಕರು. ಯಾವ ಮಟ್ಟಕ್ಕೆ ಚಾಲಕರ ಪರಿಸ್ಥಿತಿ ಇವತ್ತಿದೆ ಅಂತಂದರೆ, ಒಂದು ಆಟೋದಲ್ಲಿ ಒಬ್ಬ ಚಾಲಕ ನೇಣಾಕೊಳ್ತಾನೆ ಅಂತಂದರೆ ಆತನ ಮನಸ್ಸು ಇನ್ನೆಷ್ಟರ ಮದಕ್ಕೆ ನೊಂದಿರಬೇಕು, ಮತ್ತು ಅವನ ಸಮಸ್ಯೆಗಳು ಎಷ್ಟೇ ಇರಬೇಕು. ಬರೀ ಆ ಒಬ್ಬ ಆಟೋ ಚಾಲಕ ಏನೋ ಧೈರ್ಯ ಮಾಡಿ ಜೀವನನೇ ಸಾಕು ಅನ್ನೋ ಮಟ್ಟಿನಲ್ಲಿ ಆತ ಸೂಸೈಡ್ ಮಾಡ್ಕೊಂಡು, ಬಟ್ ಆ ರೀತಿ ಲಕ್ಷಾಂತರ ಜನ ಚಾಲಕರುಗಳು ಇವತ್ತು ಪ್ರತಿನಿತ್ಯ ಸಾವು ನೋವಿನೆಲ್ಲ ಬದುಕ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದರೆ, ಈ ಕಡೆ ದುಡಿಮೆ ಇಲ್ಲ. ದುಡಿಮೆ ಇಲ್ದಲೇ ಇರುವಂತಹ ಒಂದು ಸನ್ನಿವೇಶದಲ್ಲಿ ಮಕ್ಕಳುಗಳದ್ದು ಎಜುಕೇಷನ್ನು ಅಥವಾ ಕುಟುಂಬದಲ್ಲಿರ್ತಕ್ಕಂಥ ವಯಸ್ಸಾದಂಥ ತಂದೆ ತಾಯಿಗಳಿಗೆ ಹಾಸ್ಪಿಟಲೈಸ್ಡು, ಇನ್ನೂ ಅನೇಕ ಸಮಸ್ಯೆಗಳು, ಚಾಲಕನ ಗಾಡಿ ಒಂದು EMIಗಳಾಗಿರ್ ಇನ್ನೂ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾನೆ. ಇದನ್ನು ಬಗೆಹರಿಸಬೇಕು ಅಂತಂದರೆ ಒಂದು ದುಡಿಮೆ ಇರಬೇಕು. ಈ ದುಡಿಮೆ ಇಲ್ದಿರುವಂಥ ಕಾರಣಕ್ಕೆ ಪ್ರತಿಯೊಬ್ಬ ಚಾಲಕನು ಕೂಡ ನೊಂದು ಬೆಳ್ತಾ ಇದ್ದಾನೆ. ಕಾರಣ ಏನಪ್ಪಾ ಅಂತಂದರೆ, ಇವತ್ತು ಕಾನೂನು ಬಾಹಿರವಾಗಿರ್ತಕ್ಕಂಥ ಸಂಸ್ಥೆಗಳು ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. ಕಾನೂನು ಬಾಹಿರ ಅಂತೇಳಿ ಮಾನ್ಯ ಸಚಿವರು ಹೇಳಿದ್ದಾರೆ, RTO ಅಧಿಕಾರಿಗಳು ಹೇಳಿದ್ದಾರೆ. ಬಟ್ ಆದರೆ ಆ ಒಂದು ಇಲ್ಲಿಗಲ್ ಸಂಸ್ಥೆಗಳನ್ನು ನಿಲ್ಲಿಸುವಂಥ ನಿಟ್ಟಿನಲ್ಲಿ ಇವ್ರು ಯಾರು ಕೂಡ ಒಂದು ಧೈರ್ಯವನ್ನೇ ಮಾಡ್ತಾ ಇಲ್ಲ. ಯಾಕೆ ಧೈರ್ಯ ಮಾಡ್ತಾ ಇಲ್ಲ ಅಂತಂದರೆ, ಅವರು ಇಲ್ಲಿಗಲ್ ಸಂಸ್ಥೆಗಳಿಂದ ಪಡ್ಕೊಂಡಿರ್ತಕ್ಕಂಥ ಎಂಜಲ ಕಾಸು, ಆ ಎಂಜಲ ಕಾಸಿನ ಮಹಿಮೆ ಇವತ್ತು ಆ ಸಂಸ್ಥೆಗಳು ರಾಜಾರೋಷವಾಗಿ ದುಡಿಮೆಗಳನ್ನು ಮಾಡ್ತಾ ಇದೆ. ಬಟ್ ಇವತ್ತು ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ತೆರಿಗೆ ಕಟ್ಟುವುದರ ಮುಖಾಂತರ ಗಾಡಿಗಳಿಗೆ ಇನ್ಶೂರೆನ್ಸು, RTO ಪರ್ಮಿಟ್ಗಳು ಮತ್ತು ಟ್ಯಾಕ್ಸು ಪ್ರತಿಯೊಂದು ಕೂಡ ಕಟ್ಕೊಂಡು ಪ್ರತಿನಿತ್ಯ ದುಡಿಮೆ ಮಾಡಿಕೊಂಡು ಸರ್ಕಾರದ ಅಧೀನದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತಕ್ಕಂಥ ಚಾಲಕರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ. ಯಾರೋ ಒಬ್ಬ 10,000 20,000 ರೂಪಾಯಿ ಯಾವುದೋ ಒಂದು ಗುಜರಿ ಗಾಡಿಗಳನ್ನು ತಂದು ಇಲ್ಲಿ ದುಡಿಮೆಗಳನ್ನ ಮಾಡಿಕೊಂಡು ತೊಂದರೆಗಳನ್ನ ಕೊಡೋದ್ರ ಮುಖಾಂತರ ಈ ರೀತಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ವಿ. ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಇವತ್ತು ಚಾಲಕರು ದುಡಿಮೆ ಇಲ್ದಲೇ ಒಂದು ಕಡೆ ಸಾಯ್ತಾ ಇದ್ರೆ ಅವ್ನು ಯಾರೋ ಒಬ್ಬ ಅವಿವೇಕಿ ಹೋಗಿ ಆಟೋನ ಮಾರಿ ಒಂದು ಬೈಕ್ ತಗೊಳ್ರಿ, ನಿಮ್ಮ ದುಡಿಮೆ ಎಷ್ಟಾಗುತ್ತೆ ನೋಡಿ ಅಂತೇಳಿ ಪ್ರಚೋದನೆ ಕೊಡೋದ್ರ ಮುಖಾಂತರ ಹೆಣ್ಣು ಮಕ್ಕಳನ್ನ ಗಾಡಿಗಳಲ್ಲಿ ಕುಂಡಿಸ್ಕೊಂಡು ಓಡಿಸೋದ್ರ ಮುಖಾಂತರ ಅವನು ಈ ರೀತಿ ದರ್ಪಗಳನ್ನು ತೋರಿಸೋದ್ರ ಮುಖಾಂತರ ಚಾಲಕರ ಒಂದು ನೋವನ್ನು ಮತ್ತಷ್ಟು ಹೆಚ್ಚುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾನೆ. ಇವ್ಯಾವೂ ಕೂಡ ಈ ಅಧಿಕಾರಿಗಳಿಗೆ ಅಥವಾ ಡಿಪಾರ್ಟ್ಮೆಂಟ್ಗೆ ಯಾವುದೂ ಕೂಡ ಕಣ್ಣು ಕಾಣಿಸ್ತಾ ಇಲ್ಲ. ಸರ್ಕಾರದ ಅಧಿಕಾರದಲ್ಲಿರ್ತಕ್ಕಂಥ RTO ಅಧಿಕಾರಿಗಳಿಗೆ ಕಣ್ಣು ಕಾಣಿಸ್ತಾ ಇರೋಂಥದ್ದು ಗಾಡಿ ಮೇಲೆ ತಮ್ಮ ಒಂದು ಅಭಿಮಾನ ವ್ಯಕ್ತಪಡಿಸ್ತಕ್ಕಂಥ ಗಾಡಿ ಮೇಲೆ ಇರ್ತಕ್ಕಂಥ ಸ್ಟಿಕ್ಕರ್ಗಳು ಹಾಕಿರುವಂಥವ್ರ ಗಾಡಿ ಮೇಲೆ ಪೆನಲ್ಟಿ ಹಾಕ್ತೀವಿ ಅಂತ ಹೇಳ್ತೀರಾ.
ಗಾಡಿಗಳಿಗೆ ಎಮಿಷನ್ ಚೆಕ್ ಮಾಡೋದು ಚೆಕ್ ಮಾಡ್ರಿ, ನಿಮ್ಮ ಅಧೀನಕ್ಕೆ ಬರ್ತಕ್ಕಂಥ ಚೆಕ್ ಮಾಡ್ರಿ. ಅದು ಬರೀ ಆಟೋ ಚಾಲಕ ಮತ್ತು ಕ್ಯಾಬ್ ಚಾಲಕ, ಬರೀ ಗೂಡ್ ಚಾಲಕನ ಮಾತ್ರ ನಿಮಗೆ ಮಾತ್ರ ಸೀಮಿತ ಪಟ್ಟಿಲ್ಲ. ಕರ್ನಾಟಕದಲ್ಲಿ ಕಾನೂನಿನ ವಿರೋಧವಾಗಿ ಯಾರ್ಯಾರಿದ್ದಾರೆ ಅಂಥವ್ರ ಮೇಲೂ ಕೂಡ ತಾವು ಧೈರ್ಯ ಮಾಡಿ ತಮ್ಮ ಗಂಡಸ್ತನವನ್ನು ತೋರಿಸಿ ಅವ್ರುಗಳನ್ನು ಕೂಡ ಗಾಡಿಗಳನ್ನ ಹಿಡಿಯುವಂಥ ಪ್ರಯತ್ನ ಮಾಡಿ. ಒಂದು ವೇಳೆ ಈ ಒಂದು ಮಾಧ್ಯಮದ ಮುಖಾಂತರ ನಾನು ನಿಮಗೆ ಎಚ್ಚರಿಕೆಯನ್ನು ನೀಡೋದಕ್ಕೆ ಇಷ್ಟಪಡ್ತೀನಿ. ಒಂದು ವೇಳೆ ಇವತ್ತು ಈ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ತಲೇ ಹೋದರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಹೋರಾಟ ನಡೆಯುವಂಥದ್ದು ನಿಮ್ಮ ಕಚೇರಿಗಳಲ್ಲಾಗ್ಬೋದು. ನಿಮ್ಮ ಕಚೇರಿಗಳಲ್ಲಿ ಬಂದು ಅಲ್ಲಿ ಹೋರಾಟಗಳು ಮಾಡುವಂಥ ಕೆಲಸನೂ ಕೂಡ ಮಾಡ್ತೀವಿ. ಜೊತೆಗೆ ಏನು ಈ ಇಲ್ಲಿಗಲ್ ಸಂಸ್ಥೆಗಳಿಗೆ ಕಡಿವಾಣ ಹಾಕಿ, ಕಾನೂನಲ್ಲಿ ಇದೆಯಾ? ಕಾನೂನಲ್ಲಿ ಎಲ್ರಿಗೂ ಕಾನೂನು ಒಂದೇ. ಆದರೆ ಕಾನೂನಿನಲ್ಲಿ ಜಡ್ಜ್ಮೆಂಟ್ ಬರುವಂಥ ಸಂದರ್ಭದಲ್ಲಿ ತಾವು ಯಾಕೆ ಗೈರಾಗ್ತೀರಾ? ಅಥವಾ ಆನ್ಸರಬಲ್ ಪರ್ಸನ್ ಆಗಿರ್ತಕ್ಕಂಥ ನೀವುಗಳು ಉತ್ತರವನ್ನು ಕೊಡಬೇಕಾಗಿರ್ತಕ್ಕಂಥವ್ರು ಕೋರ್ಟ್ ಜಡ್ಜ್ಮೆಂಟ್ಗಿಂತ ನೀವು ಯಾಕೆ ರಜೆಗಳನ್ನು ಹಾಕ್ತೀರಾ? ಯಾಕೆ ಅಂತಂದರೆ ಅವ್ನು ಹಾಕಿರ್ತಕ್ಕಂಥ ಪುಡಿಗಾಸಿನ ಆಸೆಗೋಸ್ಕರ ಮಾಡ್ತಾ ಇದ್ದೀರಾ. ಚಾಲಕರ ಜೀವನದ ಜೊತೆ ಚೆಲ್ಲಾಟ ಆಡಬೇಡಿ. ಒಬ್ಬೊಬ್ಬ ಚಾಲಕನ ಕುಟುಂಬದಲ್ಲಿ 5ರಿಂದ 6 ಜನ ದುಡಿಮೆ ಮಾಡ್ತಾ ಇದ್ದಾರೆ. ಜೀವನ ಮಾಡಲಿಕ್ಕೆ 5ರಿಂದ 6 ಜನ ನಂಬ್ಕೊಂಡಿರ್ತಾರೆ ಒಬ್ಬ ಚಾಲಕನ್ನ. ಆತ ಒಬ್ಬ ಸತ್ತೋಗ್ಬಿಟ್ರೆ ಅವ್ರ ಕುಟುಂಬದವ್ರು ಏನು ಮಾಡಬೇಕು? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದು ವೇಳೆ ಈ ಒಂದು ಕಾನೂನು ಬಾಹಿರವಾಗಿರ್ತಕ್ಕಂಥ ಸಂಸ್ಥೆಗಳನ್ನು ತಾವು ತಡೆದಲ್ಲೇ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಇದಕ್ಕಿಂತ ವಿಭಿನ್ನವಾಗಿ ವಿಚಿತ್ರವಾಗಿಯೇ ಮಾಡ್ತೀವಿ ಹೋರಾಟಗಳನ್ನು. ಈ ಮಾಧ್ಯಮದ ಮುಖಾಂತರ ತಮ್ಮೆಲ್ಲರಿಗೂ ಎಚ್ಚರಿಕೆ ನೀಡ್ತೀನಿ. ಧನ್ಯವಾದ. ಸಂತೋಷ್ ಕುಮಾರ್, ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ನ ರಾಜ್ಯಾಧ್ಯಕ್ಷರು.
ಧಿಕ್ಕಾರ.